ಅಲ್ಲ, ಆಗಿದ್ದಂಥ ಸರ್ಕಾರ ಮೂರನೇ ಹಂತದ ನೀರನ್ನು ಕೊಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ ಈ ಯೋಜನೆಗೆ ಅನ್ನೋದು ಅವ್ರ ಪ್ರಶ್ನೆ.
ನಾವು ಹೇಳಿದ್ದೀವಲ್ಲ ಅವರಿಗೆ, ಸೆಕೆಂಡ್ರಿ ಟ್ರೀಟ್ಮೆಂಟ್ ಕೊಟ್ಟು ಇಲ್ಲಿ ಹಾಳಾಗ್ತಾ ಇದೆ ನಮ್ಮ ಕೋಲಾರ ಜನ ಮತ್ತು ಚಿಕ್ಕಬಳ್ಳಾಪುರ ಜನ, ಅದಕ್ಕೋಸ್ಕರ ದಯವಿಟ್ಟು ಇದನ್ನು ಬೇರೆ ಕಡೆ ಎಲ್ಲೂ ಕೊಡಬೇಡಿ ಅಂದಿದ್ದಕ್ಕೆ ಅದು ನಿಲ್ಲಿಸಿದಿತ್ತು ಅವರು.
ಸರ್, ಈಗ ಎರಡನೇ ಹಂತದಲ್ಲಿ ನೀರನ್ನ ಬಿಟ್ಟರೆ ಕೆರೆಗಳು ಯಾವ ರೀತಿ ಕಲುಷಿತ ಆಗ್ತದೆ, ಆ ಎರಡನೇ ಹಂತದ ನೀರಲ್ಲಿ ಏನೆಲ್ಲ ರಾಸಾಯನಿಕಗಳಿರ್ತವೆ ಒಂದು ಸ್ವಲ್ಪ ಹೇಳ್ಬಿಡಿ ಸರ್.
ಹ್ಞೂ ಹೌದು. ನೋಡಿ,
ಈಗ ಒಂದು ಕೆಲಸ ಮಾಡೋಣ, ತಾವೆಲ್ಲರೂ ಬನ್ನಿ, ನಾಳೆನೇ ಒಂದು ಬಸ್ ಮಾಡ್ತೀವಿ. ಅಲ್ಲ, ನೀವು ಕಣ್ಣಾರೆ ನೋಡ್ರಿ, ಈಗ ಕಣ್ಣಾರೆ ನೋಡ್ರಿ, ಮತ್ತೆ ಮತ್ತೆ ಅದನ್ನೇ
ಓದ್ಬಿಟ್ರೆ ಸೇಫು, ಓದ್ಬಿಟ್ರೆ ಸೇಫು.
ಸರ್, ಈಗ ಒತ್ತಿದ ಏನಂದ್ರೆ ಎರಡನೇ ಹಂತದಲ್ಲಿ ಯಾವ ರೀತಿ ನೀರು ಬರುತ್ತೆ, ಮೂರನೇ ಹಂತದಲ್ಲಿ ಯಾವ ರೀತಿ ನೀರು ಬರುತ್ತೆ, ಈಗ ಅನುಭವಿಸದೇ ಇರೋರು ಗೊತ್ತಾಗಲ್ಲ. ಈಗ ನಾವೆಲ್ಲ ಆ ಎರಡನೇ ಹಂತದ ನೀರನ್ನು ಅನುಭವಿಸಿ ತುಂಬಾ ತೊಂದರೆ ಕೊಟ್ಟಿರುವಂತವ್ರು ಸರ್.
ಒಂದು ಕೆಲಸ ಮಾಡಿ, ಆರು ಸಾವಿರದ್ದು ಒಂದು ಫಿಲ್ಟ್ರ್ ತೊಗೊಂಬನ್ನಿ, ಇಪ್ಪತ್ತೈದು ಸಾವಿರದ ಒಂದು ಫಿಲ್ಟ್ರ್ ತೊಗೊಂಬನ್ನಿ, ಒಂದು ಲಕ್ಷ ರೂಪಾಯಿದು ಒಂದು ಫಿಲ್ಟ್ರ್ ತೊಗೊಂಬನ್ನಿ ತಮ್ಮ ಮನೆಗೆ. ಮೂರು ಫಿಲ್ಟ್ರ್ಗಳು ತಗೊಂಬಂದು ಅದ್ರ ವ್ಯತ್ಯಾಸ ನೋಡಿ ಗೊತ್ತಾಗುತ್ತೆ. ಇದರಲ್ಲಿ ಯಾವ ಮಿನರಲ್ಸ್ ಇರಲ್ಲ, ಯಾವ ಮಿನರಲ್ಸ್ ಇರ್ತವೆ, ಯಾವ ಕಲುಷಿತ ವಸ್ತುಗಳಿರ್ತವೆ, ಯಾವ ಕಲುಷಿತ ವಸ್ತುಗಳು ಇರಲ್ಲ ಅಂತಕ್ಕಂಥದ್ದು ತಮ್ಗೆ ಅರ್ಥ ಆಗುತ್ತೆ. ಆಯಿತಾ? ಒಂದು ಆಂಜನ ರೆಡ್ಡಿಯವರು ಭಾಳ ಚೆನ್ನಾಗಿ ಹೇಳಿದ್ರು ಅವತ್ತು, ತಾವು ಇದ್ರೋ ಇಲ್ವೋ ನನಗೆ ಗೊತ್ತಿಲ್ಲ. ಆ ಕಲುಷಿತ ನೀರು ಒಳಗಡೆ ಹೋಗಲ್ಲ, ಒಂದು ಲೇಯರಾಗಿ ಉಳ್ಕೊತದೆ. ಆ ಲೇಯರಾಗಿ ಉಳ್ಕೊಂಡಿತ್ತು ತೊಟ್ಟು ತೊಟ್ಟು ಒಳಗಡೆ ಹೋಗಿ ವಿಷನ ಬಿಡ್ತದದು. ಆ ರೀತಿ ಆ ನೀರನ್ನು ಕಲುಷಿತ ಮಾಡ್ತದೆ. ಮಿನರಲ್ಸ್ ಎಲ್ಲ ನಾನು ಎಕ್ಸ್ಪ್ಲೈನ್ ಮಾಡ್ಕೊಂತ ಹೋದರೆ ಭಾಳ ಕಷ್ಟ ಆಗುತ್ತೆ, ದಯವಿಟ್ಟು ಕೇಳಿ. ನಮಗೆ ಒಟ್ಟಾರೆ ಈ ಕಲುಷಿತ ನೀರು ನಮಗೆ ಬೇಡ. ನಮಗೆ ಎತ್ತಿನ ಹೊಳೆ ಇಲ್ಲ ಹೇಮಾವತಿ ನೀರನ್ನು ಕೊಡಿ. ನಮ್ಮಲ್ಲಿ ಯಾವ ಕೆರೆನೂ ಬತ್ತಿ ಹೋಗಿಲ್ಲ ಇಂಥವರೆಗೂ, ಒಂದು ಕೆರೆ ಕೂಡ ಬತ್ತಿ ಹೋಗಿಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ನಾನು ಶಾಸಕನಾಗಿದ್ದಾಗ ಎಲ್ಲ ಕೆರೆಗಳು ಕೋಡಿ ಆಗಿ ಹೋಯಿತು. ಇವತ್ತು ಕೂಡ ಎಲ್ಲ ಕೆರೆಗಳು ತುಂಬಿದ್ದಾವೆ. ನಮ್ಗೆ ಯಾವತ್ತೂ ನೀರಿನ ಅನವಶ್ಯಕತೆ ಎಂದೂ ಇಲ್ವಲ್ಲ. ಹಾಗಾಗಿ ದಯವಿಟ್ಟು ಇದ್ರ ಬಗ್ಗೆ ನಾವು ಕೋರ್ಟ್ಗೆ ಹೋಗ್ತೀವೋ ಅಥವಾ ಹೋರಾಟ ಮಾಡ್ತೀವೋ, ನಾವು ಮಾಡೇ ಮಾಡ್ತೀವಿ. ಇದ್ರ ಬಗ್ಗೆ ಮಾತ್ರ ಹೋರಾಟವನ್ನು ಯಾವುದೇ ಕಾರಣಕ್ಕೂ ಕೂಡ ನಾವು ನಿಲ್ಲಿಸಲ್ಲ. ಮೊನ್ನೆ ನಮ್ಮ ಕಾಂತರಾಜು ಅವ್ರನ್ನ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡೋಗಿದ್ದಾರೆ. ಆ ಇನ್ಸ್ಪೆಕ್ಟ್ರು ಆ ಇನ್ಸ್ಪೆಕ್ಟ್ರು ಅವ್ರಿಗೆ ಸರ್ ಸರ್ ಕರ್ಕೊಂಬಂದಿದ್ದೀನಿ ಮಾತಾಡಿ ಸರ್ ಅಂತ ಕೊಟ್ಟರೆ ಯಾವ ಲೆವೆಲ್ಗೆ ನಮ್ಮ ಅಡ್ಮಿನಿಸ್ಟ್ರೇಷನ್ ಇವತ್ತು ಆಡಳಿತ ವರ್ಗ ಯಾವ ಲೆವೆಲ್ಗೆ ಹೋಗಿದೆ ಅಂತಕ್ಕಂಥದ್ದನ್ನ ತಾವು ಅರ್ಥ ಮಾಡ್ಕೋಬೇಕು. ಆಡಳಿತ ನಿಮ್ಮದಿದೆ ನಿಜ, ಒಳ್ಳೇದು ಮಾಡಿರಿ, ಒಳ್ಳೇದು ಮಾಡಿ ಒಳ್ಳೆಯ ಹೆಸರು ತಗೊಳ್ಳಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ನೀರನ್ನು ನಮ್ಮ ತಾಲೂಕಿಗೆ ತರಬೇಡಿ ಅಂತಕ್ಕಂಥದ್ದು ನನ್ನ ಮನವಿ.
ಸರ್, ಇವಾಗ ವೃಷಭಾವತಿ ಏ- ಏತ ನೀರಾವರಿ ಏನು ಪ್ರಾಜೆಕ್ಟ್ ಮಾಡಿದಾರೋ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಪೀರಿಯಡಲ್ಲೇ ಅದು ಶುರುವಾಗಿತ್ತು. ಅದಕ್ಕೆ ನಿಮ್ಮ ವಿರೋಧ ಇದ್ದಿದ್ದು ಟರ್ಷಿಯರಿ ಟ್ರೀಟ್ಮೆಂಟ್ ಮಾಡಿ ನೆಲಮಂಗಲಕ್ಕೆ ಕೊಡಿ ಅಂತ. ಆ ಕಾರಣದಿಂದ ಇವರು ಶಾಸಕರಾಗುವವರು ಕೂಡ ನೆಲಮಂಗಲಕ್ಕೆ ಆ ನೀರು ಬಂದಿರಲಿಲ್ಲ.
ಕರೆಕ್ಟಾ?
ನೋಡಿ, ಡಿ ಪಿ ಆರ್ ಮಾತ್ರ ಆಗಿತ್ತು ನನ್ನ ಅವಧಿಯಲ್ಲಿ. ಡಿ ಪಿ ಆರ್ ಆಗಿ ಹೆಚ್ಚಿಗೆ ಅಮೌಂಟ್ ರಿಲೀಸ್ ಆಗಿತ್ತು ಯಾವ ಸರ್ಕಾರದಿಂದ? ಈ ಸರ್ಕಾರದಿಂದನೇ ತಾನೇ. ಅವಾಗ ನೀವೇನು ಮಾಡ್ತಿದ್ರಿ ಗೊತ್ತಿರಲಿಲ್ವ ಇವ್ರಿಗೆ? ಇವಾಗ ನಾನು ನಾಲ್ಕೂವರೆ ಎಕರೆ ಹಾಸ್ಪಿಟಲ್ನ ಸ್ಯಾಂಕ್ಷನ್ ಮಾಡ್ತೀವಿ, ತಮಗೆಲ್ಲ ಗೊತ್ತು. ನಾಲ್ಕೂವರೆ ಎಕರೆ ಜಮೀನನ್ನ ಶ್ರೀನಿವಾಸ್ ಅಂತ ಡಿ ಸಿ ಅವರು ಇದ್ದರು, ಅವ್ರು ಕರ್ಕೊಂಬಂದು ಮೈಲ್ನಹಳ್ಳಿ ಹತ್ರ ನಾಲ್ಕೂವರೆ ಎಕರೆ ಎಕರೆನಲ್ಲಿ ನಾವು ಒಳ್ಳೆಯ ಆಸ್ಪತ್ರೆ ಮಾಡಬೇಕು ಅಂತ ಜಮೀನನ್ನ ಗ್ರ್ಯಾಂಟ್ ಮಾಡಿಸ್ದೆ. ಮೂವತ್ತು ಕೋಟಿ ಹಣವನ್ನು ಕೂಡ ಇಡಿಸ್ದೆ. ಆ ಆಗ K H S R D P ಅಂತ ಇತ್ತು, ಅದು ಮತ್ತೆ ಮೂವತ್ತು ಕೋಟಿನ ವಾಪಸ್ ತಗೊಂತು. ಇವತ್ತು ನೀವು ಹಣ ನಾನು ತಂದಿರೋದು ನಾನು ಕಟ್ಟಿಸ್ತಾ ಇದ್ದೀನಿ ಅಂತ ಯಾಕೆ ಹೇಳ್ತೀರಾ? ಶ್ರೀನಿವಾಸ ಮೂರ್ತಿ ಸ್ಯಾಂಕ್ಷನ್ ಮಾಡಿದ್ದಪ್ಪ, ಅವು ಇವು ಅವ್ರ ದಾರಿನಲ್ಲೇ ನಾನು ಹೋಗಿ ಇವತ್ತು ಆಸ್ಪತ್ರೆ ಕಟ್ಟಿಸ್ತಾ ಇದ್ದೀನಿ ಅಂತ ಹೇಳೋದು ಬಿಟ್ಟು ಬೇರೆ ಕಡೆ ಜಮೀನು ನೋಡ್ತೀರಿ. ಇವಾಗ ಬೇಗೂರು ಹತ್ರ ಜಮೀನು ನೋಡಿದ್ರಿ, ಅದು ಕ್ಯಾನ್ಸಲ್ ಮಾಡಿದಿರಿ. ಇವಾಗ ಇಲ್ಲಿ ನಮ್ಮ ಹಾಸನ್ ರೋಡ್ನಲ್ಲಿ, ಹಾಸನ್ ರೋಡ್ ಟೋಲ್ ಹತ್ರ ನಾನು ಜಮೀನು ನೋಡ್ತಾ ಇದ್ದೀನಿ. ಅದನ್ನು ನಾವು ಸ ಇದು ಗುರೂಜಿ ನಮ್ಮ ಆದಿಚುಂಚನಗಿರಿ ಸ್ವಾಮೀಜಿ ಅವ್ರಿಗೆ ಕೊಟ್ಟಿದ್ದೀವಿ ಅಣ್ಣ, ಹನ್ನೆರಡು ಹನ್ನೆರಡು ಎಕರೆ ಅಲ್ಲಿ ನಾನು ಕಟ್ತೀನಿ.
ನಿರ್ಮಾಣ ಕೊಟ್ಟಾರು.